ಅಯ್ಯೋ, ನಮ್ದೊಂದು ಹೊಸ ಅನ್ಯಾಯವಾಗಿ ಆ ನಂದಿನಿ ಸಿದ್ದನ್ ಪಾಲಾಗುತ್ತಲ್ಲೇ ಹರಿತಾ. ಹಾ, ಏನು ಮಾಡೋಕ್ಕಾಗಲ್ಲ ಅತ್ತೆ. ಮತ್ತೆ ನಿಮ್ಮ ಮಗುಗೆ ಬುದ್ಧಿ ಇಲ್ವಾ ತಲೆಯಾಗಿ? ಕದ್ರೆ ಸಿಗಾಕಂತೀನಿ ಅಂತಾನ. ಹಾ, ಅಲ್ಲ, ಸಂಬಂಧಿಕರು ಮನೆಯಲ್ಲೇನೆ ಹಿಂಗೆ ಹೊಸ ಕದ್ರೆ ಅವ್ರನ್ನ ನೋಡಿ ಹೊಟ್ಟೆ ಉರ್ಕೋಬಾರ್ದು. ನಾವು ಅವ್ರಂಗೆ ಮಾಡೋದನ್ನೋದು ಮಾಡ್ಬೇಕು ಅನ್ನೋದಿರ್ಬೇಕು. ಎಲ್ಲೇ ಇವ್ರಿನ್ನೂ ಬರ್ಲೇ ಇಲ್ಲ. ಏ ನಂದಿನಿ, ಸಿದ್ಧ, ಬರ್ರಿ. ಬರ್ತಾ ಇದೀವತ್ತೆ, ನಡೀರಿ ಒಳಕ್ಕೆ ಪೊಲೀಸ್ ಸ್ಟೇಷನ್ಗೆ. ಏನೋ ಹರಿತಾ ಅಷ್ಟು ಕೇಳ್ಕೊಂಡ್ಲಲ್ಲ ಅಂತ ಹೇಳಿ ಕೇಸ ವಾಪಸ್ ತಮಕ್ ಬಂದಿದೀವಿ. ಒಂದ್ ಹಸುಕು ವಾಪಸ್ ಕೊಡ್ತೀವಿ, ನಿಮ್ದು ಹಸುನ ನಮಗೆ ಕೊಡ್ತೀರಾ ಅಂತಾನ ನಾವು ಬಂದಿದೀವಿ ಅಷ್ಟೇನೆ. ಎಲ್ಲಿದ್ರೆ ಬರ್ತಾ ಇರ್ಲಿಲ್ಲ. ನೋಡು, ನಮ್ಮ ಹಸ ತಗೊಂಡು ನನ್ನ ಮಗುನ ಬಿಡುಗಡೆ ಮಾಡ್ತಾ ಇದ್ಯಾ. ಏನೋ ಸಂಬಂಧಿಕರು ಅತ್ತೆ ಮಗ ಅಂತನ ಸ್ವಲ್ಪನೂ ಕರುಣೆ ಇಲ್ವಲ್ಲ, ಕೇಸ್ ಹಾಕ್ಬಿಟ್ಟು ಒಳಗ್ ಕಳ್ಸಿದ್ಯಾ. ನಿನಗೆ ಸಂಬಂಧದ ಬೆಲೆನೇ ಗೊತ್ತಿಲ್ಲ. ನನಗೆ ಸಂಬಂಧದ ಬೆಲೆ ಗೊತ್ತಿಲ್ವಾ? <laughs> ಏನತ್ತೆ ಕಾಮಿಡಿ ಮಾಡ್ತಾ ಇದ್ದೀರಾ? ಹ, ಕಾಮಿಡಿ ಮಾಡಕ್ಕೂ ಒತ್ತು ಗೊತ್ತು ಇಲ್ವಾ? ಇದು ಕಾಮಿಡಿ ಮಾಡೋ ಟೈಮಾ? ಕಾಮಿಡಿ ಟೈಮ್ ಅಲ್ಲ ಅತ್ತೆ ಇದು. ನಾನು ಯಾಕೆ ಕಾಮಿಡಿ ಮಾಡ್ಲಿ? ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀನೇನೆ ನಗ್ತಿರೋದು. ಮತ್ತಿನ್ನೇನು ಸಂಬಂಧದ ಬೆಲೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಸಂಬಂಧಿಕರದ ಹಸುನ ಕದಿಬಾರ್ದು ಅಂತನ ನಿಮ್ಮ ಮಗುಗೆ ಹೇಳ್ಕೊಡಕ್ಕಾಗಲ್ವಾ? ಹ, ಅವನಿಗೆ ಸಂಬಂಧದ ಬೆಲೆ ಗೊತ್ತಾ ಹೇಳಿ? ಓ ಅತ್ತೆ, ಸುಮ್ನಿರತ್ತೆ, ನೀನ್ ಸುಮ್ಮನೆ ಏನೇನೋ ಮಾತಾಡ್ಬೇಡ. ಈಗ ಕೇಸ್ ವಾಪಸ್ ತಗೊಂಡು ನನ್ನ ಗಂಡನ ಬಿಡ್ಸಕ್ ಬಂದಿದೀವಿ, ಸುಮ್ಮನೆ ಬರ್ರಿ. ಬಾ ನಂದಿನಿ, ದಯವಿಟ್ಟು ನನ್ನ ಗಂಡ ಮಾಡಿರೋ ತಪ್ಪಿಗೆ ನಿನ್ನ ಹತ್ರ ನಾನು ಕ್ಷಮೆ ಕೇಳ್ತೀನಿ. ನಮ್ಮ ಸೀಮೆ ಹಸು ಒಂದನ್ನ ಹೊಡ್ಕೊಂಡು ಹೋಗಿವಂತೆ ಅಂತನ ನಮ್ಮ ಅತ್ತೆನೇ ಹೇಳಿದಾರಲ್ಲ. ಹಾ, ಇನ್ನೇನ್ ಚಿಂತೆ ಬಿಡಿ. ಅವ್ರು ಮಾಡಿರೋದು ತಪ್ಪೇನೆ. ನಮ್ಮ ಅತ್ತೆ ಏನ್ ಹೇಳಿದ್ರು ಅಷ್ಟೇನೇನ್ ಕೇಳಕ್ ಹೋಗ್ಬೇಡಿ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಹಾ, ಬರ್ರಿ, ಪೊಲೀಸ್ ಸ್ಟೇಷನ್ ಒಳಗೆ ಹೋಗೋಣ. ಇಲ್ಲಿಗಾನ ಬಂದು ಇಲ್ಲಿ ನಿಂತ್ಕೊಂಡು ಮಾತಾಡೋದು ಚೆನ್ನಾಗಿರಲ್ಲ. ಇದಪ್ಪ ಬುದ್ಧಿವಂತರ ಲಕ್ಷಣ ಅಂದ್ರೆ. ಹರಿತಾ, ನಿನ್ನಂತ ಸೊಸೆ ನಮ್ಮ ಅತ್ತೆಗೆ ಹುಡುಕಿದ್ರೆ ಸಿಗ್ತಾ ಇರ್ಲಿಲ್ಲ. ಅದ್ ಹೆಂಗೆಂಗೆ ಇವನ್ನ ಮದ್ವೆ ಆಗಿ ಬಂದ್ಯೋ ಏನ್ ಕತ್ಯೋ ಕಳ್ಳ. ಹಾ, ಇಂಥವನ್ನ ನಾನ್ ಮದ್ವೆ ಆಗ್ಬೇಕಾಗಿತ್ತಂತೆ, ಅದಕ್ಕೆ ಸಿಟ್ಟಂತೆ ಅವನಿಗೆ. ಹಾ, ನಡಿ ಒಳಕ್ ಹೋಗೋಣ. ಏನ್ ಮಾಡೋದು ನಂದಿನಿ, ನಾನು ಬಸ್ ಕಂಪ್ನಿಲಿ ಮ್ಯಾನೇಜರ್ ಆಗಿದ್ದೀನಿ, ಅದಾಗಿದ್ದೀನಿ, ಇದಾಗಿದ್ದೀನಿ ಅಂತನ ಸುಳ್ಳು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ ಬಂದ್ರು. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು ಏನಾಗಿದ್ದಾರೆ ಇವರು ಅಂತನ. ಬಾ, ಈಗ ಅದೆಲ್ಲ ಯಾಕೆ, ಮದ್ವೆ ಆಗಿದ್ದಾಗೈತೆ, ಬರಿ ಒಳಕ್ ಹೋಗಿ ಬಿಡಿಸ್ಕೊ ಬರೋಣ.
ನಂದಿನಿ, ಹಸುನ ಮನೆ ಹತ್ರ ಕಟ್ಟಾಕ್ ಬರ್ಬೇಕಾಗಿತ್ತು ಅನ್ಸುತ್ತೆ. ಆಮೇಲೆ ಬಿಡಿಸ್ಕೊಂಡು ಹೋದ್ಮೇಲೆ ಇವರು ಕೊಡಲ್ಲ ಅಂತಂದ್ರೆ, ಹಾ?
ಆ ಹಸುನ ಮೇಯ್ಸಕ್ಕೆ ಹೊಡ್ಕೊಂಡು ಹೋಗೋನಂತೆ ಅವನು ಜಿಂಜ ಅನ್ನನು. ಅದಕ್ಕೆ ಸಾಯಂಕಾಲಕ್ಕೆ ಬಂದ್ಮೇಲೆ ಬಂದ ತಕ್ಷಣ ಹೊಡ್ಕೊಂಬಂದು ನಿಮ್ಮ ಮನೆ ಹತ್ರ ಬಿಡ್ತೀವಿ ಅಂತ ಹೇಳವ್ರೆ. ನಡೀರಿ. ಹೆಂಗೇನಾದ್ರೂ ಹೊಡ್ಕೊಂಬಂದು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಕೇಸ್ ಹಾಕೋದು ಅಷ್ಟೇನೆ. ಹಾ, ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ನಡೀರಿ. ನಮ್ಮ ಹಸು ನಮ್ಗೆ ಸಿಕ್ಕೇ ಸಿಗುತ್ತೆ. ನಮಸ್ಕಾರ ಸರ್.
ನಮಸ್ಕಾರ ಕಣಮ್ಮ. ಏನು ಇಷ್ಟೊಂದು ಜನ ಬಂದಿದ್ದೀರಲ್ಲ, ಏನು ಸಮಾಚಾರ?
ನನ್ನ ಮಗುನ ಬಿಡಿಸ್ಕೊಂಡು ಹೋಗೋಕ್ ಬಂದಿದೀವಿ ಸರ್. ನನ್ನ ಮಗುನ ಜಗ್ಗುನ ಬಿಡಿಸ್ಕಳ್ಸಿ. ಇವರು ಕೇಸ್ ಹಾಕಿದ್ರಲ್ಲ, ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಕಂಪ್ಲೇಂಟ್ ವಾಪಸ್ ತಾಮಕ್ಕೆ ಒಪ್ಕೊಂಡವ್ರೆ ನಂದಿನಿನು ಸಿದ್ದಾನನು. ಅದಕ್ಕೆ ನಮ್ಮ ಜಗ್ಗುನ ಬಿಡುಗಡೆ ಮಾಡಿ ಬೇಗ, ನಾವು ಕರ್ಕೊಂಡು ಹೋಗ್ಬೇಕು ಊರಿಗೆ.
ಏನಮ್ಮ, ಏನು ಹಿಂಗೆ ಆರ್ಡ್ರ್ ಮಾಡ್ತಾ ಇದ್ದೀರೋ ಹೆಂಗೆ? ನೀವು ಬಂದು ಯಾವಾಗ ಬೇಕಂದ್ರೆ ಅವಾಗ ಕಂಪ್ಲೇಂಟ್ ಕೊಡೋದು, ಯಾವಾಗ ಬೇಕಂದ್ರೆ ಅವಾಗ ವಾಪಸ್ ತಗೊಂಡೋಗೋದು ಮಾಡೋಕ್ಕೇನು ಇದೇನೇನು ಧರ್ಮದ ಛತ್ರ ಮಾಡ್ಕೊಂಡ್ರಾ? ಹಾಂ, ಸ್ವಲ್ಪ ಸಮಾಧಾನದಿಂದ ಹೇಳಿ.
ಅಯ್ಯೋ ಅತ್ತೆ, ನಿಮ್ಗೆ ಗೊತ್ತಾಗಲ್ಲ, ಸ್ವಲ್ಪ ಸಮಾಧಾನದಿಂದ ಮಾತಾಡಿ. ಏನೂ ಇಲ್ಲ ಸರ್, ಅದೇ ನಂದಿನಿ ಅವ್ರ ಹಸು ಕಳೆದೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಲ್ವಾ, ಅದನ್ನ ನನ್ನ ಗಂಡನೇ ಅಲ್ವಾ ಕದ್ದಿರೋದು. ಈಗ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಒಳಗಡೆ ಇಟ್ಟಿದ್ರಲ್ವಾ, ಈಗ ನಂದಿನಿ ಮತ್ತೆ ಅವ್ರ ಮನೆಯವರು ಕಂಪ್ಲೇಂಟ್ ವಾಪಸ್ ತಗೊಳಕ್ ಬಂದಿದ್ದಾರೆ. ಕಂಪ್ಲೇಂಟ್ ವಾಪಸ್ ತಗೊಂಡು ದಯವಿಟ್ಟು ನಮ್ಮ ಮನೆಯವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಹೌದಾ? ಏನ್ರಿ ನಂದಿನಿ ಅವರೇ, ಕಂಪ್ಲೇಂಟ್ ವಾಪಸ್ ತಗೋತಾ ಇದ್ದೀರಾ ಸಿದ್ದು?
ಹೌದು ಸರ್, ವಾಪಸ್ ತಗೊಂತಾ ಇದ್ದೀವಿ. ದಯವಿಟ್ಟು ಜಗ್ಗು ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಹೌದಾ, ಸರಿ. ನಮ್ಮ ಮೇಡಮು ಯಾರನ್ನೊಬ್ರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ, ಬರ್ತಾರೆ ಇರ್ರಿ. ಹಾಂ, ಬಂದ ತಕ್ಷಣ ಅವ್ರು ಮಾತಾಡ್ಕೊಂಡು ಅವ್ರ ಹತ್ರ ನಿಮ್ಮ ಮಗನ ಕರ್ಕೊಂಡು ಹೋಗೋರಂತೆ.
ಎಲ್ಲಿಗೆ ಹೋಗವ್ರೆ? ಏನು ವಿಚಾರಣೆ ಮಾಡ್ತಾ ಇದ್ದಾರೆ? ನನ್ನ ಮಗುನೇನು ಹೊಡಿತಾ ಇದ್ದಾರೋ ಹೆಂಗೆ ಸರ್?
ನಿನ್ನ ಮಗಂದಲ್ಲಮ್ಮ, ಬೇರೆ ಯಾವ್ದೋ ಕೇಸು. ಸ್ವಲ್ಪ ಇರ್ರಿ, ಬರ್ತಾರೆ, ಗಲಾಟೆ ಮಾಡಬೇಡಿ ಒಂದು ಸ್ವಲ್ಪ ಹೊತ್ತು. ಅಲ್ಲ ನಂದಿನಿ ಅವರೇ, ನಿಮ್ಮ ಹಸು ಸಿಕ್ತಾ ಹಂಗಾದ್ರೆ? ಹಾಂ, ಅಥವಾ ಹಸು ದುಡ್ಡೇನಾದ್ರೂ ಇವರು ವಾಪಸ್ ಕೊಟ್ಟರೋ ಹೆಂಗೆ?
ಇಲ್ಲ ಸರ್, ಹಸುನ ಅವನೆಲ್ಲೋ ಮಾರಿದಾನಂತೆ. ದುಡ್ಡನ್ನು ಯಾರ ಕೈ ಕೊಟ್ಟಿದಾನೋ ಗೊತ್ತಿಲ್ಲ. ಇವ್ರದ್ದು 5 ಹಸುಗಳಿದಾವೆ ಸೀಮೆಸ, ಅದರಲ್ಲಿ ಒಂದ ನಮಗೆ ಕೊಡ್ತೀವಿ ಅಂತನ ಹೇಳಿದ್ದಾರೆ. ಅದಕ್ಕೆ ಇವರು ಏನು ಬೇರೆಯವರಲ್ಲ, ನಮ್ಮ ಅತ್ತೆಯವರೇ ಅಲ್ವಾ, ಅದಕ್ಕೆ ನಾವು ಕಂಪ್ಲೇಂಟ್ ತಗೊಂಡು ಕೇಸ್ನ ಮುಗ್ಸೋಣ ಅಂತ ಬಂದಿದೀವಿ. ಸುಮ್ಮನೆ ಯಾಕೆ ಅಲ್ಲಿ ಇಲ್ಲಿ ಅಲಿಯೋದು ಅಂತಾನ. ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು ಅಂತ.
ಹೌದಾ, ಸರಿ ಆಯಿತು. ನೀವಾಗದಕ್ಕೆ ಕೇಸ್ ವಾಪಸ್ ತಗೋತಾ ಇದ್ದೀರಾ, ಇಲ್ದಿದ್ರೆ ಬೇರೆಯವ್ರ ಆಗದಕ್ಕೆ ಆಗಿದ್ರೆ ನಿಮ್ಮ ಮಗ ಒಂದು ವರ್ಷದ ತನಕ ಜೈಲಲ್ಲೇ ಇರಬೇಕಾಗಿತ್ತು, ಅವ್ರ ಹಸುನು ಕಟ್ಕೊಡ್ಬೇಕಾಗಿತ್ತು ನೀವು, ಆ ಥರ ಪರಿಸ್ಥಿತಿ ಬರೋದು. ಅವ್ರೇನೋ ಒಳ್ಳೆಯವ್ರಾಗಕ್ಕೆ ನಂದಿನಿ ಅವರು ಕೇಸ ವಾಪಸ್ ತಗೋತಿದ್ದಾರೆ ಅಷ್ಟೇನೆ. ಹಾಂ, ಇನ್ನು ಮುಂದೆ ಆದರೂ ನಿಮ್ಮ ಮಗನಿಗೆ ಬುದ್ಧಿ ಹೇಳಿ. ಹಾಂ, ಇರ್ರಿ, ನಮ್ಮ ಮೇಡಮ್ ಬರ್ತಾರೆ, ಅವ್ರ ಹತ್ರ ಒಂದ್ಸಲ ಮಾತಾಡ್ಬಿಟ್ಟು ಆಮೇಲೆ ಬಿಡುಗಡೆ ಮಾಡ್ತೀವಿ.
ಏನ್ ರವಿ, ಇವರೆಲ್ಲರೂ ಒಟ್ಟಿಗೆ ಬಂದಿದ್ದಾರೆ?
ಮೇಡಮ್, ನಂದಿನಿ ಅವರು ಕೇಸ ವಾಪಸ್ ತಗೋತಿದಾರಂತೆ, ಏನೋ ಅವ್ರಿಗೇನೋ ಅವ್ರ ಹಸುನ ಇವರು ಕೊಡ್ತಾ ಇದಾರಂತೆ ಜಯಮ್ಮ ಅವರು, ಅದಕ್ಕೆ ಮಗನ ಬಿಡಿ ಅಂತೇಳಿ ಬಂದಿದ್ದಾರೆ. ನಂದಿನಿ ಅವ್ರ ಕೇಸ್ ವಾಪಸ್ ತಗೋತೀನಿ ಅಂತನ ಬಂದಿದ್ದಾರೆ. ಅವರವರು ಕಾಂಪ್ರಮೈಸ್ ಆಗಿದ್ದಾರೆ.
ಓ, ಹೌದಾ, ಕಾಂಪ್ರಮೈಸ್ ಆದ್ರಾ? ನಂದಿನಿ, ನಿಮ್ಮ ದುಡ್ಡು ಮತ್ತೆ ನಿಮ್ಮ ಹಸು ಏನ್ ಮಾಡ್ತೀರಾ, ಕೊಡ್ತಾರೋ ಇಲ್ವೋ? ಹೇ ಮೇಡಮ್, ಅವರು ಸೀಮೆಸ್ಗಳಿದಾವಲ್ವಾ, ಅದರಲ್ಲೇ ಒಂದು ಹಸುನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಕೇಸ್ ವಾಪಸ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ದಯವಿಟ್ಟು ನಮ್ಮ ಕೇಸ ವಾಪಸ್ ಮಾಡಿಕೊಂಡು ಅವ್ರನ್ನ ಬಿಡುಗಡೆ ಮಾಡಬೇಕು, ಜಗ್ಗು ಅವ್ರನ್ನ. ಹೌದಾ, ಸರಿ ಆಯ್ತು. ನಿಮ್ದು ದೊಡ್ಡ ಗುಣ ಜಯಮ್ಮ ಅವರೇ. ನಿಮ್ಮ ಮಗನಿಗೆ ಬುದ್ಧಿ ಹೇಳಿ, ಇನ್ಮೇಲಾದ್ರೂ ಇಂಥ ಅಲ್ಕ ಕೆಲಸ ಮಾಡಬಾರ್ದು ಅಂತನ. ಹಾ, ಒಂದೇ ಊರಲ್ಲಿ ಇದ್ದು ಈ ಥರ ಕಳ್ತನ ಮಾಡದೆ ಹಾ ಯಾಕೆ ನಂಬ್ತಾರೆ ಹೇಳಿ? ಆಯ್ತು ಬಿಡಿ ಮೇಡಮ್ ಅವರೇ, ಏನು ಹೇಳಿದ್ದೆ ಹೇಳ್ತೀರಾ ಎಲ್ಲರೂ. ನನ್ನ ಮಗ ಏನೋ ತಿಳಿದೆ ತಪ್ಪು ಮಾಡಿದಾನೆ, ಇನ್ಮೇಲೆ ಹಂಗೆಲ್ಲ ಮಾಡಬೇಡ ಅಂತ ನಾನೆಲ್ಲ ಬುದ್ಧಿ ಹೇಳ್ತೀನಿ. ಸರಿ ಆಯ್ತು, ಬಿಡುಗಡೆ ಮಾಡ್ತೀವಿ. ರವಿ, ಹೋಗಿ ಆ ಜಗ್ಗುನ ಕರ್ಕೊಂಬನ್ನಿ ಹೋಗಿ.
Okay madam.
ನೋಡಿ, ಇದು ಮೊದಲನೇ ಸಲ ಅಂತ ಹೇಳ್ಬಿಟ್ಟು ಕೇಸ ವಾಪಸ್ ತಗೊಂತಾ ಇದ್ದಾರೆ. ಹಂಗೆ ನಾವು ಅಷ್ಟೇನೆ ನಿಮ್ಮ ಮನವಿನ ಪುರಸ್ಕಾರ ಮಾಡಿಬಿಟ್ಟು ಬಿಡುಗಡೆ ಮಾಡ್ತಾ ಇದೀವಿ. ಇನ್ನೊಮ್ಮೆ ಈ ಥರ ಎಲ್ಲನ ಮಾಡಕ್ ಹೋಗ್ಬೇಡಿ. ಇನ್ನೊಮ್ಮೆ ಸಿಗಾಕೊಂಡ್ರೆ ಅವ್ರಿಗೆ ಜೈಲ್ ಶಿಕ್ಷೆ ಖಾಯಂ ಆಗ್ಬಿಡುತ್ತೆ. ಹಾ, ಹುಷಾರು. ಸರಿ ಮೇಡಮ್ ಅವರೇ, ನಾವು ಅವ್ರಿಗೆ ಬುದ್ಧಿ ಹೇಳ್ತೀವಿ ಬಿಡಿ. ಇನ್ನೊಂದ್ಸಲ ಈ ಥರ ಆಗ್ತಾ ಇರೋ ಥರ ನಾವು ನೋಡ್ಕೊಂತೀವಿ. ದಯವಿಟ್ಟು ಅವ್ರನ್ನ ಬಿಡುಗಡೆ ಮಾಡಿ.
ಅಮ್ಮ ಅಮ್ಮ ಅಮ್ಮ, ನಾನು ಈಗಲಾದ್ರೂ ಬಿಡಿಸ್ಕೊಂಡು ಹೋಗಕ್ಕೆ ಬಂದ್ರಲ್ಲ ಸದ್ಯ. ಅಯ್ಯೋ, ನನಗಂತೂ ಇಲ್ಲಿದ್ದು ಸಾಕಾಗೋಯ್ತು. ಊಟನೂ ಸರಿ ಇಲ್ಲ, ನಿದ್ದೆನೂ ಬರಲ್ಲ. ಅಯ್ಯೋ, ಸಿಕ್ಕಾಪಟ್ಟೆ ಹೊಡೆದಿದ್ರು, ಕಾಲೆಲ್ಲ ನೋಯ್ತಿದ್ವು. ಅಮ್ಮ, ಅಪ್ಪ.
ಈಗ ಯಾಕೆ ಅಳ್ತೀಯ? ಈಗ ಯಾಕೆ ಅಳ್ತೀಯ? ಹೊಸ ಕದಿಬೇಕಾದ್ರೆ ನಿಟ್ಟಿರ್ಲಿಲ್ವೇ ನಿನಗೆ? ಹಾ, ಹಿಂಗೆಲ್ಲ ಮಾಡಬಾರ್ದು ಅಂತಾನೆ. ಈಗೇನು ಮಾಡೋಕ್ಕಾಗಲ್ಲ. ನಮ್ ದಸನ ನೋಡು ಕಳ್ದಲ್ಲ ನೀನು. ಈಗ ನಾವು ನಮ್ಮ ಹಸ ತಗೊಂಡೋಗಿ ಅವ್ರಿಗೆ ಕೊಡ್ಬೇಕು. ಹಾ, ನೀನು ಕತ್ಕೊಂಡೋಗಿರೋದು ಈಗ ಅವ್ರ ದಸ ಅಲ್ಲ, ನಮ್ದೇ. ನೀನು ಕತ್ಕೊಂಡು ಹೋದಂಗೆ ಆಗೈತಿ ಇವಾಗ. ಹಾ, ಹುಚ್ಚು ಸಾಕು ಬಾಯಿ, ಏನು ಕಿಸಿ ಬೇಡ. ಕಣ್ಣು ಇರ ವರಿಸ್ಗೆ. ಇನ್ಮೇಲಾದ್ರೂ ಸರಿಯಾಗಿ ಹಸ ಕಾತ್ಕೊಂಡು ಹಾಲ್ ಕರ್ದು ದುಡ್ಡು ತಂದು ಕೊಡ್ಬೇಕು ಅಷ್ಟೇ ನೀ ನನಗೆ. ಹಾ, ಆ ಒಂದು ಹಸುದ ದುಡ್ಡು ಎಲ್ಲಿಕ್ಕಿದ್ಯಾ ಮಾರ್ಬಿಟ್ಟು? ಹಾ, ಯಾರ ಕೈ ಕೊಟ್ಟಿದ್ದೆ? ಅವನ ಹತ್ರ ಹೋಗ್ಬಿಟ್ಟು ಇಸ್ಕೊಂಬಂದ್ ಕೊಡ್ಬೇಕು ನನ್ನ ಕೈಗೆ. ಎಷ್ಟಾಯ್ತೋ ಅಷ್ಟ. ಹಾ.
ಆಯ್ತಮ್ಮ, ನವೀನ್ ನನಗೆ ಕೊಟ್ಟಿದ್ದೆ, ಇಟ್ಕೋ, ನನಗೆ ಬೇಕಾದಾಗ ಕೇಳ್ತೀನಿ ಕೊಡು ಅಂತಾನ. ಹೋಗಿ ಇಸ್ಕೊಂಬತ್ತೀನಿ ಬಿಡು. ಹಾಂ, ಅವನದೇನು ಬೇರೆ ಊರಲ್ವಲ್ಲ, ನಮ್ಮೂರು ಪಕ್ಕದೂರೇನೆ. ಹಾಂ.
ಅವನು ನಮ್ಮೂರ್ ಕಡಿಕೆ ತಲೆ ಹಾಕ್ದಂಗಾಗ್ಯವನೆ. ನಾನು ನೋಡ್ತಾ ಇದ್ದೆ. ಆದ್ರೆ ಏನ್ ಮಾಡ್ತೀಯ, ನಮ್ಮೂರಾಗೆ ಐತಲ್ಲ ಅವ್ರ ಅಜ್ಜಿ ಊರು. ಹಾ, ಅಲ್ಲಿಗೆ ಬಂದು ಹೋಗ್ತಿದ್ದ. ಆದ್ರೆ ಇತ್ತೀಚೆಗೆ ಬಂದೇ ಇಲ್ಲ. ದುಡ್ಡು ಕೊಡ್ತಾನೆ ಅನ್ನೋದಕ್ಕೆ ಏನೋ ಗ್ಯಾರಂಟಿ? ಹಾ, ಹೋಗಿ ಹೋಗಿ ಅವನ ಕೈ ಕೊಟ್ಟಿದ್ಯಲ್ಲ, ನಾಚಿಕೆ ಆಗಲ್ವೇ ನಿನಗೆ? ಹಾ, ನಿನ್ನ ಹತ್ರನೇ ಇಟ್ಕೊಂಡಿದ್ರೆ ಇವತ್ತು ಯಾವನ್ನ ಕೇಳೋ ಅಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅದೆಲ್ಲ ಬೇಕಾಗಿಲ್ಲ, ದುಡ್ಡ ತಂದು ಕೊಡ್ಬೇಕು. ನೆನಪಿದೆ ತಾನೇ? ಹಂಗಿದ್ರೆ ನಿನಗೆ ಮನೆಗೆ ಸೇರ್ಸೋದು, ಇಲ್ದಿದ್ರೆ ಅಜ್ಜನ್ ಜಾನೆ ಪರ್ಮನೆಂಟ್ ಆಗಿ ನಮ್ಮ ಮನೆಗೆ ಇರ್ತಾನೆ. ಹಸ ನೋಡ್ಕೊಂಡು ನೀನು ಮನೆ ಬಿಟ್ಟು ತೊಲಗ್ಬೇಕಾಗುತ್ತೆ. ಹಾ, ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ರಿ ಜಯಮ್ಮರೇ. ನಿಮ್ದೇನಿದ್ರು ಮಾತುಕತೆನ ನಿಮ್ಮ ಮನೆಗೆ ಕರ್ಕೊಂಡು ಹೋದ್ಮೇಲೆ ಅವನಿಗೆ ಏನ್ ಬುದ್ಧಿ ಹೇಳ್ಬೇಕು ಅದನ್ನ ಹೇಳಿವ್ರಂತೆ. ಹಾ, ಇಲ್ಲಿ ನಂದಿನಿ ಅವರೇ, ನೀವು ಒಂದು ಸೈನ್ ಮಾಡ್ಬಿಟ್ಟು, ಏ ಜಗ್ಗು, ನೀನು ಸೈನ್ ಮಾಡ್ಬಿಟ್ಟು ಹೋಗ್ರಿ. ಹಾ, ನಂದಿನಿ ಬಾರಮ್ಮ ಇಲ್ಲಿ, ಒಂದು ಸೈನ್ ಮಾಡು. ಆಯ್ತು ಮೇಡಮ್, ಕೇಸ ವಾಪಸ್ ತಗೊಂಡ್ರೆ ಅದಕ್ಕೆ ಸೈನ್ ಮಾಡಿದ್ದೀನಿ, ನಾವಿನ್ನ ಹೋಗ್ತೀವಿ. ಸರಿ ಆಯ್ತು, ಇನ್ನೊಂದ್ಸಲ ಏನಾದರೂ ಈ ಥರ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮುಲಾಜಿಲ್ದೆ ಕಂಪ್ಲೇಂಟ್ ಕೊಡು, ವಾಪಸ್ ತಗೊಂಬಕ್ ಹೋಗ್ಬೇಡ, ಹೇಳಿರ್ತೀನಿ. ಹಾ, ಏನೋ ಮೊದಲನೇ ಸಲ ಅಂತನ ನಾವೇನೆ ಇವ್ನಿಗೆ ಸಜೆಷನ್ ಕೊಟ್ಟಿದ್ವಿ ಇವ್ರಿಗೆ, ಕಾಂಪ್ರಮೈಸ್ ಆಗಿ ನಂದಿನಿ ಅವ್ರ ಕೇಸ್ ವಾಪಸ್ ತಗೊಳಂಗ್ ಮಾಡಿ ಬಿಡುಗಡೆ ಮಾಡ್ತೀವಿ ಅಂತನ. ಇರ್ಲಿ ಬಿಡಿ ಮೇಡಮ್, ತಪ್ಪು ಮಾಡಿದ್ಮೇಲೆ ಪಶ್ಚಾತ್ತಾಪ ಪಡ್ತಾರೆ, ಒಂದ್ಸಲ ಕ್ಷಮಿಸೋಣ. ಕ್ಷಮಿಸೋದ್ರಿಂದ ನಾವೇನೇನು ಚಿಕ್ಕವರಾಗಲ್ಲ. ಹೋಗ್ತೀವಿ ಮೇಡಮ್. ಸರಿ ಆಯ್ತಮ್ಮ, ನಿನಗಿರೋಷ್ಟು ಬುದ್ಧಿ ಇವನಿಗಿಲ್ಲ. ಏ ಜಗ್ಗು, ನೀನು ಸ್ವಲ್ಪ ಹುಷಾರಾಗಿರು ಇನ್ಮೇಲೆ. ಹಾ, ನಡೀರಿ ಹೋಗೋಣ.
ಸರಿ, ಓಕೆ ಮೇಡಮ್, ಬರ್ತೀನಿ. ಬತ್ತೀಯಾ? ತಿರ್ಗಾ ಬತ್ತೀಯೇನು ಪೊಲೀಸ್ ಸ್ಟೇಷನ್ಗೆ? ಅಲ್ಲ ಅಲ್ಲ, ಹೋಗ್ತೀನಿ, ಬರಲ್ಲ ಇನ್ಮೇಲೆ, ಯಾವತ್ತೂ ಬರಲ್ಲ ಈ ಕಡೆಗೆ.
ಸರಿ ಆಯ್ತು, ನಡಿ. ಹಾ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಬೇಡ. ನಿಯತ್ತಾಗಿ ದುಡ್ದು ಬದುಕೋದ್ ನೋಡ್ರಿ. ಇನ್ನೊಬ್ರು ದುಡಿತಾರೆ ಅಂತೇಳಿ ಹೊಟ್ಟೆ ಕಿಚ್ಚು ಪಡಕ್ ಹೋಗ್ಬಾರ್ದು. ಹಾ, ಹೋಗ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.